ಹಾಯ್ Kannada veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು Bed ಸೀಟಿಗೆ ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ ಥರ್ಡ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಮೂರನೇ ಸುತ್ತಿನ ಸೀಟು ಹಂಚಿಕೆ ಒಂದು ಪಟ್ಟಿಗಾಗಿ ಎಲ್ಲ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ ಆಗಿರೋದೇನೆಂದರೆ, ಥರ್ಡ್ ರೌಂಡ್ನ ಒಂದು ಬಿ ಎಡ್ನ ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಯಾವಾಗ ಪ್ರಕಟ ಮಾಡ್ತಾರೆ, ನಂತರದಲ್ಲಿ ಬಿ ಎಡ್ನ ಥರ್ಡ್ ರೌಂಡ್ನ ಒಂದು ಕಟ್ ಆಫ್ ಎಷ್ಟಕ್ಕೆ ನಿಂತ್ಕೋಬೋದು, ಎಷ್ಟು ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳಿಗೆ ಸೀಟು ಸಿಗಲಿದೆ, ಸೊ ಯಾರಿಗೆ ಸೀಟು ಸಿಗೋದು ಪಕ್ಕಾ ಆಗಿದೆ, ನಂತರದಲ್ಲಿ ಯಾವ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಥವಾ ಸೀಟ್ ಸಿಗದೇ ಇರುವಂಥ ಸಾಧ್ಯತೆ ಇರುತ್ತೆ ಈ ಒಂದು ರೌಂಡಲ್ಲಿ ಅಂತ ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ನಿಮ್ಮೊಂದು ಪರ್ಸೆಂಟ್ಗಳ ಹೆಚ್ಚುಗಳನ್ನು ಕೂಡ ಹೇಳೋದ್ರ ಮುಖಾಂತರ ನಮಗೆ ಸೀಟ್ ಸಿಗುತ್ತಾ, ಏನು ಎತ್ತ, ಈ ಒಂದು ಕ್ಯಾಟಗರಿ ಇದೆ ನಮಗೆ, ಹಾಗೆ ಹೀಗೆ ಅಂತೆಲ್ಲ ಪ್ರಶ್ನೆಗಳನ್ನು ಕೇಳ್ತಿರಲ್ಲ. ಸೊ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿನ ಕೊಡ್ತಾ ಇರ್ತಕ್ಕಂಥದ್ದು. ಹೆಚ್ಚಿಗೆ Bed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ Kannada veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಡಿಸ್ಕ್ರಿಪ್ಷನ್, ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, P D ಎಫ್ಸ್ಗಳೆಲ್ಲ ಸಿಗ್ತಾ ಇರುತ್ತೆ, ಅಲ್ಲಿ ವೀಕ್ಷಣೆ ಮಾಡ್ಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ದಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ಸೊ ನಿಮ್ಮೆಲ್ಲ ಸ್ನೇಹಿತರುಗಳಿಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಅವರಿಗೆ ಒಂದು ಡೌಟು, ಭಯ, ಆತಂಕ ಇರುತ್ತೆ ಅಂತ ಹೇಳ್ತಾ ಅದು ಕೂಡ ಈ ವಿಡಿಯೋ ಮುಖಾಂತರ ನೀಗಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ವಿಡಿಯೋ ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಕೂಡ ಮಾಡ್ಬೋದು. ಇದನ್ನು ಕೂಡ ವೀಕ್ಷಣೆ ಮಾಡ್ಕೊಳ್ಳಿ. ನಾವು ಮಾಡ್ತಿರುವಂಥ ಕೆಲಸಕ್ಕೆ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಬಿ ಎಡ್ನ ಥರ್ಡ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಯಾವಾಗ ಪ್ರಕಟ ಆಗುತ್ತೆ, ಹೆಚ್ಚಿಗೆ ವಿದ್ಯಾರ್ಥಿಗಳ ಕಡೆಯಿಂದ ಬರ್ತಿರುವಂಥ ಪ್ರಶ್ನೆ ಆಗಿರುವಂಥದ್ದು. ಇದಕ್ಕೂ ಮುಂಚೆ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ದಾಖಲಾತಿಯ ಒಂದು ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಮಾಹಿತಿನ ಕೊಟ್ಟಿದ್ರು. ಜನವರಿ ಇಪ್ಪತ್ನಾಲ್ಕರಂದು ಪ್ರಕಟ ಮಾಡಲಾಗ್ತದೆ, ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಂತ. ನಂತರದಲ್ಲಿ ಚೇಂಜಸ್ಸನ್ನು ಮಾಡಿಕೊಂಡು ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಪ್ರಕಟ ಮಾಡಲಾಗ್ತದೆ. ಏನು ಮೂರನೇ ಸುತ್ತಿನ ಸೀಟು ಹಂಚಿಕೆ ಒಂದು ಪಟ್ಟಿ ಪ್ರಕಟಣೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ವಿದ್ಯಾರ್ಥಿಗಳಿಗೆ ಸೆಕೆಂಡ್ ಥರ್ಡ್ ರೌಂಡ್ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಆಗ್ತಾ ಇರುವಂಥದ್ದು. ಮೂರನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಪ್ರಕಟಣೆ ಏನಿದೆಯಲ್ಲ ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಪ್ರಕಟ ಆಗ್ತಿದೆ. ಇದೀಗ ಥರ್ಡ್ ರೌಂಡ್ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಆಗಿರೋ ಎಷ್ಟಕ್ಕೆ ನಿಂತ್ಕೋಬೋದು ಅಂತ ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನು ಕೇಳ್ತಿರಲ್ಲ, ಅದ್ರ ಬಗ್ಗೆ ಮಾಹಿತಿನ ತಿಳಿಸುವಂಥದ್ದಿದ್ರೆ ಫಸ್ಟ್ ರೌಂಡ್ನ ಒಂದು ಕಟ್ ಆಫ್ ಬಗ್ಗೆ ಮಾಹಿತಿನ ಕೊಟ್ಬಿಡ್ತೇನೆ. ಸೈನ್ಸ್ ವಿದ್ಯಾರ್ಥಿಗಳಿಗೆ ಫಸ್ಟ್ ರೌಂಡಲ್ಲಿ ಅಷ್ಟೇ ಮಾಹಿತಿನ ಕೊಟ್ಟರು ಇಲಾಖೆ ಕಡೆಯಿಂದನೂ ಕಟ್ ಆಫನ್ನು, ಮತ್ತು ಸೈನ್ಸ್ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡ್ದು ಯಾವುದೇ ರೀತಿಯಾದ ಕಾಲೇಜ್ ಕಟ್ ಆಫನ್ನು ಪ್ರಕಟ ಮಾಡಿಲ್ಲ ಅವರು, ಅಂದರೆ ಸೆಲೆಕ್ಷನ್ ಲಿಸ್ಟ್ದು. ಸೊ ಹಾಗಾಗಿ ಸ್ವಲ್ಪ ಡೌಟ್ ಇರತಕ್ಕಂಥದ್ದು. ಸೈನ್ಸ್ ವಿದ್ಯಾರ್ಥಿಗಳನ್ನು ಹೊರತುಪಡಿಸಿ ಆರ್ಟ್ಸ್ ವಿದ್ಯಾರ್ಥಿಗಳು, ಕಾಮರ್ಸ್ ವಿದ್ಯಾರ್ಥಿಗಳು ಒಂದೆರಡು ಬಂದಿರುತ್ತೆ ಅವರಿಗೆ. ಸೊ ಆರ್ಟ್ಸ್ ವಿದ್ಯಾರ್ಥಿಗಳ ಒಂದು ಕಟ್ ಆಫ್ ಏನಿತ್ತಲ್ಲ, ಫಸ್ಟ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಆದಾಗ ವಿದ್ಯಾರ್ಥಿಗಳ ಕಟ್ ಆಫ್ ಎಷ್ಟಿತ್ತು ಅಂತ ಮಾಹಿತಿನ ಕೊಡ್ತೇನೆ. ಸೆಕೆಂಡ್ ರೌಂಡ್ ಕೂಡ ಹೇಳ್ತೇನೆ, ಥರ್ಡ್ ರೌಂಡ್ಗೆ ಎಷ್ಟಕ್ಕೆ ನಿಂತ್ಕೋಬೋದು ಅಂತ ಕೂಡ ಹೇಳ್ತಾ ಇರುವಂಥದ್ದು. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರಾ ವಿದ್ಯಾರ್ಥಿಗಳು. ಫಸ್ಟ್ ರೌಂಡ್ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಆದಂಥ ಸಂದರ್ಭದಲ್ಲಿ ಆರ್ಟ್ಸ್ ವಿದ್ಯಾರ್ಥಿಗಳದ್ದು ಏಯ್ಟಿ ಒನ್ ಪರ್ಸೆಂಟ್ ಇತ್ತು ಜಿ ಎಂ ಕಟ್ ಆಫ್. ನಂತರದಲ್ಲಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತೇಳು, ಎಸ್ ಟಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತೆಂಟು, ಕ್ಯಾಟಗರಿ ಒನ್ ವಿದ್ಯಾರ್ಥಿಗಳಿಗೆ ಎಪ್ಪತ್ತೊಂಬತ್ತು, ತ್ರೀ ಟು ಎ ವಿದ್ಯಾರ್ಥಿಗಳಿಗೆ ಎಪ್ಪತ್ತೇಳು, ಟು ಬಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತೇಳು, ತ್ರೀ ಎ ವಿದ್ಯಾರ್ಥಿಗಳಿಗೆ ಎಪ್ಪತ್ನಾಲ್ಕು, ತ್ರೀ ಬಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತೊಂಬತ್ತು ಕಟ್ ಆಫ್ ನಿಂತಿತ್ತು. ಸೊ ನಂತರದಲ್ಲಿ ವಿದ್ಯಾರ್ಥಿಗಳು ಚೆಕ್ ಮಾಡಿದ್ರೆ ಸೆಕೆಂಡ್ ರೌಂಡ್ ಏನು ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಆಗಿತ್ತಲ್ಲ, ಆ ಒಂದು ಕಟ್ ಆಫ್ ಎಷ್ಟಕ್ಕೆ ನಿಂತಿತ್ತು ಅಂದರೆ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಸೊ ಇಳಿಕೆ ಆಗಿತ್ತು. ಸೊ ವಿದ್ಯಾರ್ಥಿಗಳಿಗೆ ಈಗಲೂ ಕೂಡ ಥರ್ಡ್ ರೌಂಡ್ಗೂ ಇಳಿಕೆ ಆಗುತ್ತೆ. ಸೆಕೆಂಡ್ ರೌಂಡ್ ಎಷ್ಟಕ್ಕೆ ಇಳಿಕೆ ಆಗಿತ್ತು ಅಂದರೆ ಜಿ ಎಮ್ದು ಎಪ್ಪತ್ತ ಆರಕ್ಕೆ ನಿಂತಿತ್ತು. ಸೊ ಅಂದರೆ ಎಂಬತ್ತೊಂದರಿಂದ ಎಪ್ಪತ್ತಾರಕ್ಕೆ ಅಂದರೆ ಆಲ್ಮೋಸ್ಟ್ ವಿದ್ಯಾರ್ಥಿಗಳಿಗೆ ನಾಲ್ಕೈದು ಪರ್ಸೆಂಟ್ಗಳ ತನಕ ಇಳಿಕೆ ಆಗಿತ್ತು. ನಂತರದಲ್ಲಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದು, ಎಸ್ ಟಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದು, ಕ್ಯಾಟಗರಿ ಒನ್ ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದು ಅಂದರೆ ಸಮಥಿಂಗಲ್ಲಿ ನಿಂತಿರುವಂಥದ್ದು. ಟು ಎ ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದು ಎಕ್ಸಾಕ್ಟಾಗಿ ನಿಂತಿದೆ. ಟು ಬಿ ವಿದ್ಯಾರ್ಥಿಗಳಿಗೆ ಎಪ್ಪತ್ನಾಲ್ಕು ಪಾಯಿಂಟ್ ಎಂಟು ಆರು ನಿಂತಿತ್ತು. ತ್ರೀ ಎ ವಿದ್ಯಾರ್ಥಿಗಳಿಗೆ ಅರವತ್ತೆಂಟಕ್ಕೆ ನಿಂತಿತ್ತು. ಸೊ ತ್ರೀ ಬಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತಾರು ಪಾಯಿಂಟ್ ಈ ಥರ ನಿಂತಿತ್ತು. ಅಂದರೆ ಎಲ್ಲ ಒಂದು ಕ್ಯಾಟಗರಿ ವಿದ್ಯಾರ್ಥಿಗಳು ಕೂಡ ಇನ್ನು ಜಿ ಎಮ್ ಅಲ್ಲಿ ಕಟ್ ಆಫ್ ನೋಡಿದ್ರೆ ವಿದ್ಯಾರ್ಥಿಗಳಿಗೆ ಐದು ಪರ್ಸೆಂಟ್ ಅಷ್ಟು ಇಳಿಕೆ ಆಗಿತ್ತು. ಇತರೆ ವಿದ್ಯಾರ್ಥಿಗಳಿಗೆ ಎರಡು ಪರ್ಸೆಂಟು ಮೂರು ಪರ್ಸೆಂಟ್ ತನಕ ಇಳಿಕೆ ಆಗಿತ್ತು. ಈಗ ಥರ್ಡ್ ರೌಂಡ್ ಒಂದು ಕಾಲೇಜ್ ಕಟ್ ಆಫ್ ಎಷ್ಟಕ್ಕೆ ನಿಂತ್ಕೋಬೋದಾದ್ರೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂತ ಹೇಳಿದ್ರೆ, ಇವಾಗ ಏನು ಕಟ್ ಆಫ್ ನಿಂತಿದೆಯಲ್ಲ ಸೆಕೆಂಡ್ ರೌಂಡ್ದು, ಅದರ ಬೇಸ್ ಮೇಲೆ ವಿದ್ಯಾರ್ಥಿಗಳಿಗೆ ಒಂದರಿಂದ ಮೂರು ಪರ್ಸೆಂಟ್ ತನಕನೂ ಇಳಿಕೆ ಆಗುವ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ಇಳಿಕೆನೇ ಆಗುತ್ತೆ, ಹೆಜರಿ ಏರಿಕೆನೇ ಆಗೋದಿಲ್ಲ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಒಂದರಿಂದ ಮೂರು ಪರ್ಸೆಂಟ್ಗಳ ತನಕ ವಿದ್ಯಾರ್ಥಿಗಳಿಗೆ college selection list cut off ಏನಿದೆಯಲ್ಲ, ಸೊ ಅದು ಮೂರನೇ ರೌಂಡ್ದು ಇಳಿಕೆ ಅಂತೂ ಆಗುತ್ತೆ. ಇವಾಗ ಏನು ಸೆಕೆಂಡ್ ರೌಂಡ್ ಹೇಳಿದ್ನಲ್ಲ ನಾನು, ವಿದ್ಯಾರ್ಥಿಗಳೇನು ಸ್ಕ್ರೀನ್ ಮೇಲೆ ನೋಡ್ತಿರಲ್ಲ, ಇದಕ್ಕಿಂತ ಒಂದರಿಂದ ಮೂರು ಪರ್ಸೆಂಟ್ ಇಳಿಕೆ ಆಗುವ ಸಾಧ್ಯತೆಗಳಿದ್ದಾವೆ. ಒಟ್ಟಿನಲ್ಲಿ ಈಗ ಕಾಲೇಜ್ ಕಟ್ ಆಫ್ ಎಷ್ಟಕ್ಕೆ ನಿಲ್ಬೋದು ಅಂತ ನೀವೇ ಅಂದಾಜು ಮಾಡ್ಕೋಬೋದಾಗಿರುತ್ತೆ. ಕ್ಯಾಟಗರಿ ವೈಸಲ್ಲಿ ಮತ್ತು ಕನ್ನಡ ಮಾಧ್ಯಮ ಇನ್ನೊಂದು ಮತ್ತೊಂದು ಬೇಸ್ ಮೇಲೆ ವಿದ್ಯಾರ್ಥಿಗಳು ಕ್ಯಾಲ್ಕುಲೇಟ್ ಮಾಡ್ಕೋಬೋದಾಗಿರುತ್ತೆ. ಒಂದರಿಂದ ಒಂದು ಮೂರು ಪರ್ಸೆಂಟ್ ತನಕ ಇಳಿಕೆ ಆಗಬಹುದಾಗಿರುತ್ತೆ. ಇವಾಗ ಎಪ್ಪತ್ತ ಆರಕ್ಕೆ ನಿಂತಿತ್ತು ಅಂದರೆ ಎಪ್ಪತ್ನಾಲ್ಕರ ತನಕನೂ ಇಳಿಬೋದು. ನಂತರದಲ್ಲಿ ಇವಾಗ ಎಪ್ಪತ್ತೇಳು ಇತ್ತು ಅಂತಂದರೆ ಆ ವಿದ್ಯಾರ್ಥಿಗಳದ್ದು ಎಪ್ಪತ್ತೈದರ ತನಕನೂ ಇಳಿಯೋ ಸಾಧ್ಯತೆ ಇರುತ್ತೆ. ಎಪ್ಪತ್ನಾಲ್ಕರ ತನಕ ಇಳಿಬೋದು, ಡಿಪೆಂಡಿಂಗ್ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಮೇಲೆ ಹೋಗುತ್ತೆ. ಸೊ ಅದ್ರ ತನಕನೂ ವೆಯ್ಟ್ ಮಾಡಬೇಕಾಗಿರುತ್ತೆ. ನಂತರದಲ್ಲಿ ಯಾರಿಗೆಲ್ಲ ಸೀಟ್ಗಳು ಪಕ್ಕಾ ಇರುತ್ತೆ, ಯಾರಿಗೆ ಸೀಟ್ ಸಿಗುವಂಥ ಸಾಧ್ಯತೆಗಳು ಕಷ್ಟ ಇದೆ, ಸೊ ಇದ್ರ ಬಗ್ಗೆ ಮಾಹಿತಿನ ಕೊಡಿದ್ರೆ, ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯಲ್ಲಿ ಆಪ್ಷನ್ ಎಂಟ್ರಿನ ಕಾಲೇಜನ್ನು ನೋಡಿ ಆಯ್ಕೆ ಮಾಡಿದವರು, ಸೀಟ್ ಮೆಟ್ರಿಕ್ಸನ್ನು ನೋಡಿ ಆಯ್ಕೆ ಮಾಡಿರ್ತಾರಲ್ಲ ವಿದ್ಯಾರ್ಥಿಗಳು, ಆಪ್ಷನ್ ಎಂಟ್ರಿ ಮಾಡಿರ್ತಾರಲ್ಲ, ಆ ಒಂದು ವಿದ್ಯಾರ್ಥಿಗಳಿಗೆ ಫಸ್ಟ್ ವಿದ್ಯಾರ್ಥಿಗಳು ಅಂತ ಹೇಳ್ಬೋದಾಗಿರುವಂಥದ್ದು. ಕಾಲೇಜನ್ನು ಸರಿಯಾಗಿ ಸೀಟ್ ಮೆಟ್ರಿಕ್ಸನ್ನು ನೋಡೋದ್ರ ಮುಖಾಂತರ ಅಂದರೆ ಚೇಂಜಸ್ಸನ್ನು ಮಾಡೋದು, ಅಂದ್ರೆ ಆಪ್ಷನ್ ಎಂಟ್ರಿ ಮಾಡಿದಂಥ ವಿದ್ಯಾರ್ಥಿಗಳು ಅದು ಸರಿಯಾದ ರೀತಿಯಲ್ಲಿ ನಾವು ವಿಡಿಯೋ ಕೂಡ ಮಾಡಿದ್ವಿ ಯಾವ ಥರ ಆಪ್ಷನ್ ಎಂಟ್ರಿ ಮಾಡಬೇಕು ಸರಿಯಾಗಿ ಅಂತ ಅಂದ್ಬಿಟ್ಟು ಕಾಲೇಜಲ್ಲಿ ಸೀಟ್ ಮೆಟ್ರಿಕ್ಸ್ ನೋಡ್ಕೊಂಡು ಯಾವ ಥರ ಬರ್ಕೋಬೇಕು ವಿದ್ಯಾರ್ಥಿಗಳು, ಸೊ ಯಾವ ಕಾಲೇಜನ್ನು ಜಾಸ್ತಿ ಆಯ್ಕೆ ಮಾಡ್ಕೋಬೇಕು, ನಿಮ್ಮೊಂದು ಕ್ಯಾಟಗರಿಯಲ್ಲಿ ಸೀಟ್ಸ್ ಇಲ್ಲ ಅಂದರೆ ವಿದ್ಯಾರ್ಥಿಗಳು ಜಿ ಎಮ್ ಅಲ್ಲಿ ಸೀಟನ್ನು ಆಯ್ಕೆ ಮಾಡ್ಬೋದಾ, ಇನ್ನೊಂದು ಮತ್ತೊಂದು ಈ ಥರ ಎಲ್ಲ ಮಾಹಿತಿನ ಆ ಟೈಮಲ್ಲಿ ಕೊಟ್ಟಿದ್ವಿ. ಅದನ್ನೆಲ್ಲ ಫಾಲೋ ಮಾಡಿ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ರೆ ಅಂದರೆ ಅಂದರೆ ಪರ್ಸೆಂಟೇಜ್ ಕೂಡ ವಿದ್ಯಾರ್ಥಿಗಳಿಗೆ ಮ್ಯಾಟರ್ ಆಗುತ್ತೆ. ಆದರೆ ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಮಾಡೋದು ಕೂಡ ಪ್ರಮುಖವಾಗಿರುತ್ತೆ ಇಲ್ಲಿ. ಯಾಕಂದರೆ ಯಾವ ಕಾಲೇಜಲ್ಲಿ ಸೀಟ್ ಇದೆ ಆ ಕಾಲೇಜುಗಳನ್ನ ಆಯ್ಕೆ ಮಾಡಿದಾಗ ನಿಮಗೆ ಸೀಟ್ ಸಿಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಸೊ ಆಪ್ಷನ್ ಎಂಟ್ರಿ ಪ್ರಮುಖ ಪಾತ್ರನ ಕೂಡ ವಹಿಸುತ್ತೆ. ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯಲ್ಲಿ ಸೀಟ್ ಮೆಟ್ರಿಕ್ಸನ್ನು ನೋಡ್ಕೊಂಡು ಆಪ್ಷನ್ ಎಂಟ್ರಿ ಮಾಡಿದವರಿಗೆ ಸೀಟ್ ಸಿಗೋ ಸಾಧ್ಯತೆಗಳು ಇರುತ್ತೆ ಆ ಒಂದು ಕಾಲೇಜುಗಳಲ್ಲಿ ಸೀಟ್ ಹೆಚ್ಚಾಗಿದ್ದರೆ ನೀವು ಆಯ್ಕೆ ಮಾಡಿದರೆ. ಎರಡನೇದಾಗಿ ವಿದ್ಯಾರ್ಥಿಗಳಿಗೆ ಯಾರಿಗೆ ಸೀಟ್ ಸಿಗುತ್ತೆ ಸಾಧ್ಯತೆಗಳು ಅಂತ ಹೇಳಿದ್ರೆ ಎಪ್ಪತ್ತೈದು ಪರ್ಸೆಂಟ್ಗೆ ಇಂಥ ಹೆಚ್ಚಿಗೆ ಇರುವಂಥ ವಿದ್ಯಾರ್ಥಿಗಳಿಗೆ ಸೀಟ್ಸ್ ಕನ್ಫರ್ಮ್ ಅಂತ ಹೇಳ್ಬೋದಾಗಿರುವಂಥದ್ದು. ಬಟ್ ಅದರ ಅವರು ಕಾಲೇಜ್ಗಳನ್ನು ಜಾಸ್ತಿ ಆಯ್ಕೆ ಮಾಡಿರಬೇಕಾಗಿರುತ್ತೆ. ಯಾಕಂದರೆ ಅವ್ರಿಗೆ ಒಂದು ಜಿ ಎಮ್ ಕಟ್ ಆಫ್ ಏನು ಪ್ರಕಟ ಆಗುತ್ತಲ್ಲ, ಜಿ ಎಮ್ ಕಟ್ ಆಫ್ ಕೂಡ ಸೆವೆಂಟಿ ಫೈವ್ ಆಸುಪಾಸಿನಲ್ಲಿ ನಿಂತ್ಕೊಳ್ಳೋ ಸಾಧ್ಯತೆ ಇರುವಂಥದ್ದು ಇವಾಗ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿಗೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಿಮ್ಮೊಂದು ಕ್ಯಾಟಗರಿ ವೈಸಲ್ಲೆಲ್ಲ ಹೋಗ್ತವೆ, ನಾನು ಮೆಜಾರಿಟಿ ಎಲ್ಲ ವಿದ್ಯಾರ್ಥಿಗಳಿಗೆ ಅನ್ವಯ ಆಗತ್ತೆ ಹೇಳ್ತಿರುವಂಥದ್ದು. ಎಪ್ಪತ್ತೈದಕ್ಕಿಂತ ಹೆಚ್ಚಿಗೆ ಪರ್ಸೆಂಟ್ ಇದೆ ಅಂದರೆ ವಿದ್ಯಾರ್ಥಿಗಳಿಗೆ ಸೊ ನಿಮಗೆ ಸೀಟ್ ಸಿಗುವಂಥದ್ದು ಸಾಧ್ಯತೆ ತುಂಬಾ ಇರುತ್ತೆ ಅಂತ ಹೇಳ್ಬೋದಾಗಿರುವಂಥದ್ದು. ಒಟ್ಟಿನಲ್ಲಿ ತ್ರೀ ರೌಂಡ್ ತರ್ಡ್ ರೌಂಡಲ್ಲಿ ವಿದ್ಯಾರ್ಥಿಗಳು ಸೀಟ್ ಸಿಗಬೇಕು ಅಂದರೆ ಎಪ್ಪತ್ತೈದಕ್ಕಿಂತ ಹೆಚ್ಚಿಗೆ ಪರ್ಸೆಂಟೇಜ್ಗಳು ಇರಬೇಕು. ಮೂರನೇದಾಗಿ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಅವ್ರಿಗೆ ಇವಾಗ ಸಾಕಷ್ಟು ಜನ ಕೇಳ್ತಾಯಿದ್ರು, ನಮಗೆ ಎಪ್ಪತ್ತೆರಡರಿಂದ ಎಪ್ಪತ್ತೈದು ಪರ್ಸೆಂಟ್ ತನಕ ಇದೆ, ನಮಗೆ ಸೀಟ್ ಸಿಗಲ್ವಾ ಏನು ಎತ್ತ ಅಂತ ಕೇಳ್ತೀರಿ. ಸೊ ಈ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದಾಗ್ತಾ ಇರುವಂಥದ್ದು. ಯಾಕಂದರೆ ಮೆಜಾರಿಟಿ ಎಪ್ಪತ್ತೈದು ಎಪ್ಪತ್ತಾರು ಎಪ್ಪತ್ತೇಳು ಇರ್ತಕ್ಕಂಥ ಇನ್ನು ಎಂಬತ್ತರ ತನಕ ಇರುವಂಥ ವಿದ್ಯಾರ್ಥಿಗಳು ಕೂಡ ಸರಿಯಾದ ಕಾಲೇಜ್ಗಳನ್ನು ಎಂಟ್ರಿ ಮಾಡದಿರೋದ್ರಿಂದ ಅವ್ರಿಗೆ ನೆಕ್ಸ್ಟ್ ರೌಂಡ್ಗೆ ಬಂದು ಸರಿಯಾದ ಇವಾಗ ಕಾಲೇಜ್ಗಳನ್ನ ಎಂಟ್ರಿ ಮಾಡ್ತಾರೆ. ಅವರು ಪರ್ಸೆಂಟೇಜ್ ಇದ್ರೂ ಅವ್ರ ಸೀಟ್ ಸಿಕ್ಕಿಲ್ಲ, ಹೆಚ್ಚಿಗೆ ಪರ್ಸೆಂಟೇಜ್ ಇದ್ದರೂ ಕೂಡ. ಹಾಗಾಗಿ ಈಗ ಎಪ್ಪತ್ತೆರಡು ಎಪ್ಪತ್ನಾಲ್ಕು ತನಕ ಪರ್ಸೆಂಟೇಜ್ ಏನಿದೆಯಲ್ಲ, ಎಪ್ಪತ್ತೈದರ ತನಕ ಈ ವಿದ್ಯಾರ್ಥಿಗಳಿಗೆ ಈ ರೌಂಡಲ್ಲಿ ಸೀಟ್ ಸಿಗೋ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಸಿಗಬಹುದು, ಬಟ್ ಸಿಗೋದೇ ಇಲ್ಲ ಅಂತ ಹೇಳ್ತಾ ಇಲ್ಲ, ಸಿಗೋ ಸಾಧ್ಯತೆಗಳು ಕಡಿಮೆ ಇರುತ್ತೆ. ನೀವು ಆಪ್ಷನ್ ಎಂಟ್ರಿ ಮಾಡುವಂಥ ಸಂದರ್ಭದಲ್ಲಿ ನೀವು ಕೂಡ ಕಾಲೇಜುಗಳನ್ನು ಸೆಲೆಕ್ಟ್ ಮಾಡಿರ್ತೀರಾ. ನೀವು ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಕಾಲೇಜುಗಳಿಗೆ ಹೆಚ್ಚಿಗೆ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಿಲ್ಲ ಅಂದರೆ ನಿಮಗೂ ಕೂಡ ಸೀಟ್ ಸಿಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ನಾನು ಹೇಳಿದ್ನಲ್ಲ, ಆಪ್ಷನ್ ಎಂಟ್ರಿ ಸರಿಯಾಗಿ ಮಾಡಿರುವಂಥವ್ರು, ಕಾಲೇಜಲ್ಲಿ ಸೀಟ್ ಇದೆ, ಆ ಒಂದು ಕಾಲೇಜಿಗೆ ನಾನು ಅಪ್ಲಿಕೇಶನ್ ಮತ್ತೆ ಹಾಕಿದ್ದೀನಿ ಅಂತಕ್ಕಂಥ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿದ್ದೀನಿ ಅಂತವರು, ಮತ್ತು ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿಗೆ ಇರುವಂಥವ್ರಿಗೆ ಸೀಟ್ ಅಂತೂ ಸಾಧ್ಯತೆಗಳು ಹೆಚ್ಚಿಗೆ ಇದೆ, ಸಿಗುತ್ತೆ ಅಂತ ಒಂದು ಹೋಪನ್ನು ಇಟ್ಕೋಬೋದು ವಿದ್ಯಾರ್ಥಿಗಳು. ಮತ್ತು ಹೆಚ್ಚಿಗೆ ಕಾಲೇಜನ್ನು ಕೂಡ ನೀವು ಸೆಲೆಕ್ಟ್ ಮಾಡಿಟ್ಕೊಂಡಿರಬೇಕು ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.